ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು J K Properties Mysuru. ನೀವು ನೋಡ್ತಿರೋಂಥ property thirty forty east facing door, sale in Vijayanagara fourth stage, Mysuru. ನೀವು ಒಳಗೆ ಬಂತಂದರೆ ಒಂದು ಕಾರ್ ಪಾರ್ಕಿಂಗ್ ಇದೆ, ಟೂ ವೀಲರ್ ಕೂಡ ಪಾರ್ಕ್ ಮಾಡ್ಕೋಬೋದು. ಹಾಗೆ ಇದು south facing site, east facing door, complete teak use ಮಾಡಿದ್ದಾರೆ. ಫ್ಲೋರಿಂಗ್ ಬಂದು ಮಾರ್ಬಲ್ ಫ್ಲೋರಿಂಗ್. ಆ್ಯಂಡ್ ಇದು ಸೆಮಿ ಫರ್ನಿಶ್ಡ್ ಹೌಸ್. ನೀವು ನೋಡ್ತಿರೋಂಥದ್ದು ಹಾಲ್, ಸ್ಪೇಷಿಯಸ್ ಆಗಿದೆ. ಹಾಗೆ ಆ್ಯಸ್ ಪರ್ ವಾಸ್ತು ಪೂಜಾ ರೂಮ್ ಕೂಡ ಇದೆ. And flooring completely marble finishing, Italian kitchen. ನೀವು ನೋಡ್ತಿರೋದು dining place and Italian kitchen. ಆಗ ಯುಟಿಲಿಟಿ ಸ್ಪೇಸ್ ಕೂಡ ಇದೆ. ಒಂದು ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಇದೆ ಇಲ್ಲಿ. ಇದೊಂದು ಮಾಡರ್ನ್ ಇಟಾಲಿಯನ್ ಇಟಾಲಿಯನ್ ಕಿಚನ್ ಅಂತ ಕೂಡ ಹೇಳ್ಬೋದು. ಹಾಗೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಗೆಸ್ಟ್ ರೂಮ್ ಇದೆ. ಸ್ಟೆಪ್ಸ್ ಬಂದು wooden railing with toughened glass finishing. First ಫ್ಲೋರಲ್ಲಿ ನಿಮಗೆ ಒಂದು family hall and two master bedrooms ಬರುತ್ತೆ. ದೊಡ್ಡದಾದ ರೂಮ್ಗಳು. ವಾರ್ಡ್ರೋಬ್ಸ್ ಕಂಪ್ಲೀಟ್ಲಿ ಸೀಲಿಂಗ್ ತನಕ ವಾರ್ಡ್ರೋಬ್ಸ್ ಮಾಡಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗ್ಸ್, ಕಂಪ್ಲೀಟ್ ಸೀಲಿಂಗ್ ತನಕ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಒಂದು ಸ್ಪೇಸಸ್ ಆದಂಥ ರೂಮ್, ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡ್ಬೋದು ಬಾಲ್ಕನಿ. ಈ ಪ್ರಾಪರ್ಟಿ ಬಂದು Vijayanagara fourth stage second phase ಅಲ್ಲಿ ಇರೋಂಥದ್ದು. ಇದರ ಬೆಲೆ ಒಂದು ಕೋಟಿ ಎಂಬತ್ತೈದು ಲಕ್ಷ.
ಮೋರ್ ಡೀಟೇಲ್ಸ್ಗೆ ಕಾಲ್ ಮಾಡಿ J K Properties Mysuru eight one nine seven seven zero seven zero zero one. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching my video.